ನಮಸ್ಕಾರ. ಆಹಾರ ಧಾನ್ಯಗಳ ಕಲಬೆರಕೆ ಇತ್ತೀಚಿನ ದಿನಗಳಲ್ಲಿ ತುಂಬ ದೊಡ್ಡ ಸಮಸ್ಯೆಯಾಗಿ ಹೊರಹೊಮ್ಮಿದ್ದು, ಈ ನಿಟ್ಟಿನಲ್ಲಿ ಪ್ರಮುಖ ಬೆಳೆ ಅಂದರೆ ನಮ್ಮ ತೊಗರಿ. ತೊಗರಿ ಬೇಳೆಯಲ್ಲಿ ಕೇಸರಿ ಬೇಳೆಯನ್ನು ಮಿಶ್ರಣ ಮಾಡಿ ಮಾರ್ಕೆಟ್ನಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಈ ಕೇಸರಿ ಬೇಳೆ ಉತ್ತರ ಭಾರತದಲ್ಲಿ ಹಾಗೂ ಮಹಾರಾಷ್ಟ್ರದ ಗುಡ್ಡಗಾಡು ಏರಿಯಾದಲ್ಲಿ ಒಂದು ಬೆಳೆಯುವ ಅಗ್ಗದ ಒಂದು ಬೇಳೆಯಾಗಿದೆ. ಇದಕ್ಕೆ ಕೇಸರಿ ಬೇಳೆ ಅಥವಾ ನಾಟಿ ಬೇಳೆ ಎಂದನು ಕರೆಯಲಾಗುತ್ತದೆ. ಇದರಲ್ಲಿ ಲೆಥೈರಿಸಮ್ ಎನ್ನುವ ಒಂದು ನಮ್ಮ ನರಗಳ ದೌರ್ಬಲ್ಯವನ್ನು ಉಂಟು ಮಾಡುವ ಸಾಮರ್ಥ್ಯವಿದ್ದು, ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಕೂಡ ಪತ್ತೆಯಾಗಿವೆ. ಈ ನಿಟ್ಟಿನಲ್ಲಿ ನಮ್ಮ ವಿಜ್ಞಾನಿಗಳು ಕಡಿಮೆ ಈ ಅಂಶವಿರುವ ಕೇಸರಿ ಬೇಳೆಯನ್ನು ಅಭಿವೃದ್ಧಿಪಡಿಸಿದರೂ ಕೂಡ ಒಂದು ಲೋಕಲ್ ಆಗಿ ಬೆಳೆಯುವ ಬೇಳೆಯಲ್ಲಿ ಲೆಥೈರಿಸಮ್ ಅಂಶವು ಸಾಕಷ್ಟು ಇದೆ. ಇದಕ್ಕೆ ಇದರ ಜೊತೆ ಟಾಟ್ರಾಜಿನ್ ಎನ್ನುವ ಒಂದು ರಾಸಾಯನಿಕವನ್ನು ಕೇಸರಿ ಬೇಳೆಗೆ ಸೇರಿಸಿ ಇದರ ಬಣ್ಣವನ್ನು ಹಳದಿ ಮಾಡಿ ಅದನ್ನು ತೊಗರಿ ಬೇಳೆಯ ಒಂದು ಕನ್ಸಿಸ್ಟೆನ್ಸಿಗೆ ತರಲಾಗುತ್ತದೆ. ಇದರಿಂದ ನಾವು ಮಾರ್ಕೆಟಿಗೆ ಹೋದಾಗ ಇದನ್ನು ಐಡೆಂಟಿಫೈ ಮಾಡೋದರಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗಬಹುದು. ಇದನ್ನು ಹೇಗೆ ಕಂಡುಹಿಡಿಯಬಹುದು ಅಂದರೆ, ಬೇಳೆಯನ್ನು ನೆನೆಸಿಟ್ರೆ ಹಳದಿ ಒಂದು ಬಣ್ಣವು ಹೊರಬರುತ್ತದೆ. ಇಲ್ಲಾಂದರೆ ಹೈಡ್ರೋಕ್ಲೋರಿಕ್ ಆ್ಯಸಿಡನ್ನು ಹಾಕೋದ್ರಿಂದ ಕೂಡ ಇದನ್ನು ನೀವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಈ ಕೇಸರಿ ಬೇಳೆಯನ್ನು ರಸ್ತೆ ಬದಿಯಲ್ಲಿ ಸಿಗುವ ಆಹಾರ ಪದಾರ್ಥಗಳಲ್ಲಿ ಹೇರಳವಾಗಿ ಬಳಸಿರುವುದರಿಂದ ಇದು ಅಗ್ಗವಾಗಿ ಕೂಡ ನಿಮಗೆ ಸಿಗುತ್ತದೆ. ನಿಮ್ಮ ಮನೆಗಳಲ್ಲೇ ತಯಾರಿಸಿ ಆಹಾರವನ್ನು ತೆಗೆದುಕೊಳ್ಳುವುದು ಸೂಕ್ತ. ಇದರ ಜೊತೆ ಜೊತೆಗೆ ಇನ್ನು ಎರಡು ಬೆಳೆಗಳ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದನೇದು ಕಲ್ಲಂಗಡಿ ಬೆಳೆ. ಇದರ ಕೆಂಪು ಬಣ್ಣವನ್ನು ಹೆಚ್ಚಿಸಲು ಕೆಂಪು ಇಂಜೆಕ್ಷನ್ ಅಥವಾ ಕೆಲವು ರಾಸಾಯನಿಕಗಳ ಇಂಜೆಕ್ಷನ್ ಅನ್ನು ಕೊಟ್ಟು ಮಾರಾಟ ಮಾಡಲಾಗ್ತದೆ ಎಂಬ ವದಂತಿಗಳು ಇವೆ. ಆದರೆ ನೆನಪಿಡಿ, ಸಾಮಾನ್ಯ ರೈತರು ಇಂತಹ ಕೆಲಸವನ್ನು ಯಾವತ್ತೂ ಮಾಡಲ್ಲ. ಇವತ್ತು ಇಂತಹ ವದಂತಿಗಳಿಂದ ಕಲ್ಲಂಗಡಿಯ ಬೆಲೆ ಸಾಕಷ್ಟು ಕುಸಿದಿದ್ದು ರೈತರು ಸಂಕಷ್ಟದಲ್ಲಿದ್ದಾರೆ. ಇಂತಹ ಸಮಸ್ಯೆಗಳನ್ನು ನೀವು ದೊಡ್ಡ ದೊಡ್ಡ ಮಾರಾಟ ಮಳಿಗೆಯಲ್ಲಿ ಕಾಣಬಹುದು. ಇದನ್ನು ನೀವು ಸುಲಭವಾಗಿ ಐಡೆಂಟಿಫೈ ಮಾಡಬೇಕಂದ್ರೆ ಒಂದು ಕಾಟನಿನ ಬಾಲನ್ನು ತೆಗೆದುಕೊಂಡು ಅದನ್ನು ಕಲ್ಲಂಗಡಿ ಹಣ್ಣಿನ ಜ್ಯೂಸಿನ ಮೇಲೆ ಇಟ್ಟರೆ ಅದು ಕೆಂಪಗಿನ ಅಂಶವನ್ನು ಜಾಸ್ತಿ ಹೊತ್ತು ಹಿಡಿತದಲ್ಲಿ ಇಟ್ಕೊಂಡ್ರೆ ಅದು ಕಳಪೆಯಾಗಿದೆ ಎನ್ನುವುದನ್ನು ಅರ್ಥೈಸ್ಕೊಳ್ಳಬಹುದು. ಇದರ ಜೊತೆ ಜೊತೆಗೆ ಜೇನುತುಪ್ಪದಲ್ಲೂ ಕೂಡ ಇವತ್ತು ಕಳಪೆ ಅಥವಾ ಕೆಮಿಕಲ್ ರಾಸಾಯನಿಕಗಳನ್ನು ಯೂಸ್ ಮಾಡಿಬಿಟ್ಟು ಅದನ್ನು ಬಳಸಲಾಗುತ್ತದೆ. ಅದಕ್ಕೆ ನೀವು ಅಗ್ಗದ ಪ್ರಾಡಕ್ಟ್ಗಳಿಗೆ ಮರುಳಾಗದೆ ಸ್ಟ್ಯಾಂಡರ್ಡ್ ಕಂಪನಿಗಳಿಂದ ತೆಗೆದುಕೊಳ್ಳುವುದು ಸೂಕ್ತ. ಅದರ ಜೊತೆ ಜೊತೆಗೆ ಹಳ್ಳಿಗಳಲ್ಲಿ ಸಾಕಷ್ಟು ಜನರು ಜೇನುತುಪ್ಪವನ್ನು ತೆಗೆದು ಮಾರ್ತಾ ಇರ್ತಾರೆ. ಅದನ್ನು ತೆಗೆದು ಶೇಖರಿಸಿ ಇಟ್ಕೊಳ್ಳಿ, ಅದು ಹೆಲ್ತಿಗೆ ತುಂಬ ಇಂಪಾರ್ಟೆಂಟ್. ನಿಮ್ಮ ದೈನಂದಿನ ಜೀವನದಲ್ಲಿ ಯಾವ್ಯಾವ ಕಲಬೆರಕೆ ವಸ್ತುಗಳನ್ನು ನೋಡಿದ್ದೀರಾ? ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.